ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಸೋತಿದ್ದಂಥ HY Meti 2020ರಲ್ಲಿ ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ಗೆಲುವನ್ನ ನಗೆ ಬೀರ್ತಾರೆ. ಯಾವಾಗ JDSನಿಂದ ಹಿಡಿದು ಕಾಂಗ್ರೆಸ್ವರೆಗೂ ಬರುವಂಥ ಒಂದು ಪಯಣ ಇದೆಯಲ್ಲ, ನಿಜವಾಗ್ಲೂ ಕೂಡ ಇವೆಲ್ಲವೂ ಕೂಡ ಅವರ ಇತಿಹಾಸ ನೋಡಿದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಮೊದಲನೇ ಬಾರಿಗೆ ಯಾವಾಗ 1989ರಲ್ಲಿ ಗೋಳೆದಗುಡ್ಡ ಕ್ಷೇತ್ರದಲ್ಲಿ ಒಂದು ಕಡೆ ಕಣಕ್ಕಿಳಿತಾರೆ. ಆ ಕಣಕ್ಕಿಳಿದಂಥ ಸಂದರ್ಭದಲ್ಲಿ ಪ್ರತಿಸ್ಪರ್ಧಿಯನ್ನು ಸೋಲಿಸಿ ಒಂದು ಕಡೆ ಅವರನ್ನೆಲ್ಲವೂ ಕೂಡ, ಯಾಕಂದರೆ ರಾಜಕೀಯ ಬರುವಂಥ ಪ್ರತಿಯೊಬ್ಬ ನಾಯಕರು ಕೂಡ ಸಾಕಷ್ಟು ಆಶ್ವಾಸನೆಗಳು ಕೊಡ್ತಾರೆ, ಸಾಕಷ್ಟು ಜನರಿಗೆ ಒಂದಿಷ್ಟು ನಂಬಿಕೆಗಳನ್ನು ಕೊಡ್ತಾರೆ. ಆದರೆ ಮೇಟಿಯೂ ಕೂಡ ಹಾಗೆ ಒಂದಿಷ್ಟು ವಿಶ್ವಾಸವನ್ನು ತೆಗೆದುಕೊಂಡು ಅಲ್ಲಿರುವಂಥ ಒಂದಿಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ, ಅದಾದ ನಂತರ ಪ್ರತಿ ಚುನಾವಣೆ ಸಂದರ್ಭದಲ್ಲೂ ಕೂಡ ಸೋಲನ್ನು ಕಾಣದೆ ಒಂದಿಷ್ಟು ಗೆದ್ದು ಬೀಗಿ, ಅದಾದ ನಂತರ JDSನಿಂದ ಕಾಂಗ್ರೆಸ್ಗೆ ಬರ್ತಾರೆ. ಕಾಂಗ್ರೆಸ್ ಬರ್ತಿದ್ದ ಹಾಗೆ ಒಂದು ಕಡೆ ಸೋಲನ್ನು ಅನುಭವಿಸ್ತಾರೆ. ಅದಾದ ನಂತರ 2013 ಮತ್ತೆ 2023ರಲ್ಲಿ ಈಗಲೂ ಕೂಡ ಒಂದು ಕಡೆ ಶಾಸಕರಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಒಂದು ಕಡೆ ಸಂಪುಟದಲ್ಲೂ ಕೂಡ ಇವರನ್ನು ಕೂಡ ಒಂದು ಕಡೆ ಈ ಬಾರಿ ಒಂದು ಕಡೆ ಚಾನ್ಸ್ ಕೂಡ ಇರಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾತಾಡ್ತಾ ಇದ್ರು. ಬಟ್ ಇದೀಗ ದುರ್ದೈವ ಅಂತಾನೆ ಹೇಳ್ಬೋದು. ಇನ್ನು ನಾಳೆ ಹುಟ್ಟೂರಿನಲ್ಲಿ HY Meti ಅವರ ಅಂತ್ಯಕ್ರಿಯೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ನಾಳೆ ಹುಟ್ಟೂರಿನಲ್ಲಿ ಮೇಟಿ ಅವರ ಅಂತ್ಯಕ್ರಿಯೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಹುಟ್ಟೂರಿನಲ್ಲಿ ಸಕಲ ಗೌರವ, ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ಅನ್ನುವಂಥದ್ದು. ಲಿಂಗಾಯತ ಧಾರ್ಮಿಕ ವಿಧಿ ವಿಧಾನದ ಪ್ರಕಾರ ಅಂತ್ಯಕ್ರಿಯೆ ನಡೆಯುತ್ತೆ. ಮೇಟಿ ಅಂತ್ಯಕ್ರಿಯೆಗೆ ಬಾಗಲಕೋಟೆಗೆ ತೆರಳಿರುವ ಸಿಎಂ, ಸಾಕಷ್ಟು ಶಾಸಕರು, ಸಚಿವರು ಎಲ್ಲರೂ ಕೂಡ, ಯಾಕಂದರೆ ಹಿರಿಯ ನಾಯಕರು ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ಹಿರಿಯರು, ಯಾಕಂದರೆ ಆವಾಗಿಂದ ಹಿರಿಯ ನಾಯಕರು ಒಂದು ಕಡೆ ಅವರದೇ ಆದಂಥ ಒಂದಿಷ್ಟು ಹಿರಿತನ, ಕಾಂಗ್ರೆಸ್ ಪಕ್ಷಕ್ಕೆ ಸಾಕಷ್ಟು ಮಾರ್ಗದರ್ಶನವನ್ನು ಕೊಟ್ಟವರು. ನೋಡಿ, ಕಾಂಗ್ರೆಸ್ ಪಕ್ಷಕ್ಕೆ ಒಂದಿಷ್ಟು ಮಾರ್ಗದರ್ಶನ ಕೊಡುವ ಮೂಲಕ ಕಾಂಗ್ರೆಸ್ ಪಕ್ಷವನ್ನು ಯಾವ ರೀತಿಯಾಗಿ ಆಡಳಿತಕ್ಕೆ ಬರಬೇಕು, ಒಂದು ಕಡೆ ಆ ಭಾಗದಲ್ಲಿ ಯಾವ ರೀತಿಯಾಗಿ ಗೆದ್ದು ಬರಬೇಕು ಅನ್ನುವಂಥದ್ದು ಕೂಡ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಮೇಟಿಯವರು ಕೂಡ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ನಾಳೆ ಹುಟ್ಟೂರಿನಲ್ಲಿ ಮೇಟಿಯವರ ಅಂತ್ಯಕ್ರಿಯೆ ನಡೆಯುತ್ತೆ. ಸೊ ಲಿಂಗಾಯತ ಧರ್ಮದ ಧಾರ್ಮಿಕ ಪ್ರಕಾರ ವಿಧಿವಿಧಾನದ ಪ್ರಕಾರ ಅಂತ್ಯಕ್ರಿಯೆ ಮಾಡಲಾಗುತ್ತೆ. ಸೊ ಹುಟ್ಟೂರಿನಲ್ಲಿ ಒಂದು ಕಡೆ ಅಂತ್ಯಕ್ರಿಯೆಗೆ ಎಲ್ಲ ಸಕಲ ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ತಾ ಇರುವಂಥದ್ದು. ಒಂದು ಕಡೆ ಪಾರ್ಥಿವ ಶರೀರ ದರ್ಶನಕ್ಕೂ ಕೂಡ ಒಂದಿಷ್ಟು ವ್ಯವಸ್ಥೆಯು ಕೂಡ ಮಾಡುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಯಾಕಂದರೆ ಈಗ ಅಧಿಕೃತವಾಗಿ ಕುಟುಂಬಸ್ಥರು ಯಾವುದೇ ರೀತಿಯಾದಂಥ ಮಾಹಿತಿಯನ್ನು ಇನ್ನೂ ಕೂಡ ಬಿಟ್ಟುಕೊಟ್ಟಿಲ್ಲ. ಇನ್ನು ಮಾಜಿ ಸಚಿವ ಹುಲ್ಲಪ್ಪ ಯಮುನಪ್ಪ ಮೇಟಿ ನಿಧನದ ಹಿನ್ನೆಲೆಯಲ್ಲಿ ಅನಾರೋಗ್ಯದಿಂದ ಕೊನೆ ಉಸಿರೆಳೆದಿದ್ದಾರೆ HY ಮೇಟಿಯವರು. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ನಿಧನ ಹೊಂದಿದ್ದಾರೆ. 5 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಂಥ ಮೇಟಿಯವರು 2013, 2016ರವರೆಗೆ ಅಬಕಾರಿ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಕಾಂಗ್ರೆಸ್ನ ಹಿರಿಯ ಶಾಸಕ ಮೇಟಿ ಇನ್ನಿಲ್ಲ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ.
ಇದನ್ನು 2013 2016ರಲ್ಲಿ ಒಂದು ಕಡೆ ಅವರ ಇತಿಹಾಸ ಒಂದಿಷ್ಟು ಗಮನಿಸ್ತಾ ಹೋದಾಗ, ಇವೆಲ್ಲವೂ ಕೂಡ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಮೇಟಿ ಅವರು ಬಹಳ ಅದ್ಭುತವಾದಂಥ ವ್ಯಕ್ತಿ. ಈಗ ಕಾಂಗ್ರೆಸ್ನಲ್ಲಿ ಹಿರಿಯ ಶಾಸಕರನ್ನ ಒಂದು ರೀತಿಯಾಗಿ ಕಳೆದುಕೊಂಡಿರುವಂಥದ್ದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ರೀತಿಯಾಗಿ ನಷ್ಟ ಅಂತಾನೆ ಹೇಳ್ಬೋದು. ಯಾಕಂದರೆ ಮೇಟಿ ಅವರ ಒಂದು ರೀತಿಯಾಗಿ ಅಂತಂದರೆ ಪ್ರಮುಖವಾಗಿ ಆ ಭಾಗದಲ್ಲಿ ಆಗಿರ್ಬೋದು, ಕಾಂಗ್ರೆಸ್ ಪಕ್ಷದಲ್ಲಿ ಆಗಿರ್ಬೋದು, ಅವರ ಆಡಳಿತ ಆಗಿರ್ಬೋದು, ಭಾಳ ಮುಗ್ಧತೆ ಮನಸ್ಸಿನ ವ್ಯಕ್ತಿ. ಸಾಕಷ್ಟು ಯಾರಿಗೂ ಕೂಡ ತೊಂದರೆ ಆಗಬಾರ್ದು, ಯಾರಿಗೂ ಕೂಡ ಮನಸ್ಸಿಗೆ ನೋವಾಗಬಾರ್ದು ಅಂತ ಇಲ್ಲೂ ಕೂಡ ಯಾವುದೇ ಮಾಧ್ಯಮಗಳಲ್ಲಿ ಆಗಿರ್ಬೋದು, ಯಾರ ವಿರುದ್ಧವೂ ಕೂಡ ಆಗಿರ್ಬೋದು, BJP ನಾಯಕರಿಗೆ ಟೀಕಿಸುವಂಥದ್ದಾಗಿರ್ಬೋದು, ಯಾವತ್ತೂ ಕೂಡ ಮಾಡಿಲ್ಲ. ಯಾಕಂದರೆ ತಾನಾಯಿತು, ತಮ್ಮ ಕೆಲಸಗಳಾಯಿತು. ಸೊ DCM DK Shivakumar ಅವರು ಹೇಳ್ತಾರಲ್ಲ, ತಾನು ಟೀಕೆಗಳೆಲ್ಲವೂ ಕೂಡ ಸಾಯುತ್ತೆ, ಕೆಲಸ ಮಾತ್ರ ಉಳಿಯುತ್ತೆ ಅನ್ನುವ ಹಾಗೆ ಮೇಟಿಯವರು ಕೂಡ ಹಾಗೆ ಕೆಲಸ ಮಾತ್ರ ಮಾಡ್ತಾ ಇದ್ರು. ಭಾಳ ಅದ್ಭುತವಾದಂಥ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಅಲ್ಲಿ ಆ ಭಾಗದಲ್ಲಿ ಆಗಿರ್ಬೋದು, ಗುಳೇದಗುಡ್ಡದ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿರ್ಬೋದು, ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿರ್ಬೋದು, ಸೊ ಎಲ್ಲ ಕಡೆಯೂ ಕೂಡ. ಇನ್ನು ಮೇಟಿ ನಿಧನ ಸುದ್ದಿ ಕೇಳಿ ಬೆಂಗಳೂರಿನತ್ತ ಆಗಮಿಸ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಮೈಸೂರಿನಿಂದ ಬೆಂಗಳೂರಿಗೆ ಬರ್ತಾ ಇರುವಂಥದ್ದು. ಸೊ ಬೆಂಗಳೂರಿನಲ್ಲಿ ಅಂತಿಮ ದರ್ಶನ ಪಡೆಯಲಿದ್ದಾರೆ. ಇದನ್ನು ಸಾಕಷ್ಟು ನಾಯಕರು ಕೂಡ ಇದೀಗ ಸಂತಾಪವನ್ನು ಸೂಚಿಸ್ತಾ ಇದ್ದಾರೆ. HY Meti ಅವರ ನಿಧನಕ್ಕೆ ವಿಧಾನ ಪರಿಷತ್ನ ಸದಸ್ಯ ಆಗಿರುವಂಥ ಉಮಾಶ್ರೀ ಅವರು ಕೂಡ ಸಂತಾಪವನ್ನು ವ್ಯಕ್ತಪಡಿಸಿರುವಂಥದ್ದು. ಮತ್ತೊಂದು ಕಡೆ ಬೆಂಗಳೂರಿನಲ್ಲಿ ಅಂತಿಮ ದರ್ಶನಕ್ಕೆ ಒಂದಿಷ್ಟು ವ್ಯವಸ್ಥೆಯನ್ನು ಕೂಡ ಮಾಡುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ಕೊಳ್ತಾ ಇದ್ದಾವೆ. ಯಾವಾಗ ಈಗ ಅಧಿಕೃತವಾಗಿ ಕುಟುಂಬವು ಕೂಡ ಒಂದಿಷ್ಟು ಮಾಹಿತಿಯನ್ನು ಬಿಟ್ಕೊಡ್ಬೇಕಾಗಿದೆ. ಇನ್ನು HY Meti ಅವರ ನಿಧನಕ್ಕೆ ವಿಧಾನ ಪರಿಷತ್ನ ಸದಸ್ಯ ಆಗಿರುವಂಥ ಉಮಾಶ್ರೀ ಅವರು ಕೂಡ ಸಂತಾಪವನ್ನು ಸೂಚಿಸಿರುವಂಥದ್ದು. ಸೊ ಸಾಕಷ್ಟು ಜನ ಅವರ ಸಾವಿನ ಸುದ್ದಿ ಕೇಳಿ ನನಗೆ ಆಘಾತ ಆಗಿದೆ. ಎಲ್ಲ ಸಮುದಾಯಗಳನ್ನು ಸಮನಾಗಿ ಕಾಣ್ತಾ ಇದ್ದಂಥ ನಾಯಕರು, ಅನೇಕ ಸಮುದಾಯಗಳಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡ್ತಾ ಇದ್ರು ಮೇಟಿಯವರು. ನೋಡಿ, ಮೇಟಿಯವರ ನಿಧನದ ಹಿನ್ನೆಲೆಯಲ್ಲಿ ಈಗ ಸಾಕಷ್ಟು ಜನರಿಗೆ, ಯಾಕಂದರೆ ಪ್ರಮುಖವಾಗಿ ಒಂದು ಕಡೆ ಒಂದು ಕಾಂಗ್ರೆಸ್ನ ಕೊಂಡಿನೇ ಮುರಿದಂಗಾಗೋಗ್ಬಿಟ್ಟಿದೆ ಇದೀಗ. ಕಾಂಗ್ರೆಸ್ನ ಹಿರಿಯ ಶಾಸಕರಾಗಿರುವಂಥ ಮೇಟಿಯವರ ನಿಧನವನ್ನು ಹೊಂದಿದ್ದಾರೆ ಬಾಗಲಕೋಟೆ ಕಾಂಗ್ರೆಸ್ನ ಶಾಸಕರು. 1946 ಅಕ್ಟೋಬರ್ 9ರಂದು HY Meti ಅವರು ಜನಿಸ್ತಾರೆ. ಬಾಗಲಕೋಟೆ ಜಿಲ್ಲೆಯ ತಿಮ್ಮಾಪುರದಲ್ಲಿ ಮೇಟಿ ಜನನ ಆಗುತ್ತೆ. ಮಂಡಲ ಪಂಚಾಯಿತಿ ಸದಸ್ಯರಾಗಿ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡ್ತಾರೆ. ಸದಸ್ಯರಾಗಿ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿದಂಥ ಮೇಟಿಯವರು PLD bank ನಿರ್ದೇಶಕರಾಗಿ, ಅಧ್ಯಕ್ಷರಾಗಿಯೂ ಕೂಡ ಒಂದು ಕಡೆ ಕಾರ್ಯನಿರ್ವಹಿಸ್ತಾರೆ. 1989ರಲ್ಲಿ ಗುಳದಗುಡ್ಡದಲ್ಲಿ ಮೊದಲೇ ಬಾರಿಗೆ ಶಾಸಕರಾಗ್ತಾರೆ. ಅದಾದ ನಂತರ JDSನಿಂದ 2 ಬಾರಿ ಅದೇ ಕ್ಷೇತ್ರಕ್ಕೆ ಕಣಕ್ಕಿಳಿತಾರೆ. ದೇವೇಗೌಡರ ಸಂಪುಟದಲ್ಲಿ ಅರಣ್ಯ ಸಚಿವರಾಗಿ ಸೇವೆಯನ್ನು ಸಲ್ಲಿಕೆ ಮಾಡ್ತಾರೆ. ಸೊ ಈ ರೀತಿಯಾಗಿ ಅಂತಂದರೆ ಅವರ ರಾಜಕೀಯ ಜೀವನ ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ 79 ವಯಸ್ಸು ಕಣ್ರಿ, 79 ವಯಸ್ಸು. ತೀವ್ರ ಅನಾರೋಗ್ಯದಿಂದ ಕೆಲ ದಿನಗಳ ಹಿಂದೆ ಬೆಂಗಳೂರಿನ ಜಯನಗರದ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗ್ತಾರೆ. ಒಂದು ಕಡೆ ಚಿಕಿತ್ಸೆಯನ್ನು ಪಡಿತಾ ಇರ್ತಾರೆ. ಸೊ ಚಿಕಿತ್ಸೆ ಫಲಕಾರಿಯಾಗದೆ ಇವತ್ತು ನಿಧನ ಹೊಂದಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ನೋಡಿ, ಹುಲ್ಲಪ್ಪ ಯಮನಪ್ಪ ಮೇಟಿ ವಿಧಾನಸಭೆ ಚುನಾವಣೆಯಲ್ಲಿ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ವೀರಣ್ಣ ಚರಂತಿ ಮಠನ ಸೋಲಿಸಿ ವಿಧಾನಸಭೆಗೆ ಆಯ್ಕೆಯಾಗ್ತಾರೆ. ಪ್ರಮುಖವಾಗಿ ಅವರ ರಾಜಕೀಯ ಜೀವನವನ್ನು ನೋಡ್ತಾ ಹೋದಂಥ ಸಂದರ್ಭದಲ್ಲಿ 2018ರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಕಡೆ ಸೋಲ್ತಾರೆ. ಈ ಹಿಂದೆ 2013ರಿಂದ 2016ರವರೆಗೂ ಕೂಡ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಒಂದು ಕಡೆ ಮೇಟಿ ಅವರ ಅಬಕಾರಿ ಖಾತೆಯಾಗಿ ಮಂತ್ರಿಯೂ ಕೂಡ ಆಗ್ತಾರೆ. ಸೊ ಗುಳೇದಗುಡ್ಡ ಕ್ಷೇತ್ರದಿಂದ 3 ಬಾರಿ ಶಾಸಕರಾಗಿ ಗೆಲುವನ್ನು ಸಾಧಿಸ್ತಾರೆ. ಸಿದ್ದರಾಮಯ್ಯ ಅವರ ಸಂಪುಟದಲ್ಲಿ ಅಬಕಾರಿ ಸಚಿವರಾಗಿಯೂ ಕೂಡ ಕೆಲಸವನ್ನ ಮಾಡ್ತಾರೆ. ಸೊ ಹುಟ್ಟೂರಿನಲ್ಲಿ ಸಕಲ ಸರ್ಕಾರಿ ಗೌರವದೊಂದಿಗೆ ಕೂಡ ಅಂತ್ಯಕ್ರಿಯೆ ನಡೆಯುತ್ತೆ. ಲಿಂಗಾಯತ ಧಾರ್ಮಿಕ ವಿಧಿವಿಧಾನದ ಪ್ರಕಾರ ಅಂತ್ಯಕ್ರಿಯೆ ಮಾಡಲಾಗುತ್ತೆ. ಮೇಟಿ ಅಂತ್ಯಕ್ರಿಯೆಗೆ ಬಾಗಲಕೋಟೆಗೆ ತೆರಳ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಸೊ ಮಂತ್ರಿ ಆದಂಥ ಸಂದರ್ಭದಲ್ಲೂ ಕೂಡ ಬಾಗಲಕೋಟೆ ಕ್ಷೇತ್ರದಲ್ಲಿ 2 ಬಾರಿ ಗೆಲುವನ್ನು ಸಾಧಿಸಿರುವಂಥದ್ದು. ಪ್ರಮುಖವಾಗಿ ಒಂದಿಷ್ಟು ಅವರ ಮೇಲೆ ಆರೋಪಗಳು ಕೇಳಿಬರುತ್ತೆ. ಯಾವಾಗ ಅಂತಂದರೆ ಅಬಕಾರಿ ಖಾತೆ ಮಂತ್ರಿ ಆದಂಥ ಸಂದರ್ಭದಲ್ಲಿ ಒಂದಿಷ್ಟು ಆ ವೇಳೆ ಲೈಂಗಿಕ ಹಗರಣದಲ್ಲಿ ಸಿಲುಕಿ ಕ್ಯಾಬಿನೆಟ್ ಸಚಿವ ಸ್ಥಾನಕ್ಕೆ ಒಂದಿಷ್ಟು ರಾಜೀನಾಮೆ ನೀಡಬೇಕಾದಂಥ ಪರಿಸ್ಥಿತಿಯು ಕೂಡ ನಿರ್ಮಾಣ ಆಗುತ್ತೆ. ಯಾವಾಗ ಅಂತಂದರೆ ಒಂದಿಷ್ಟು ಲೈಂಗಿಕ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಒಂದಿಷ್ಟು ಸುದ್ದಿ ಆಗುತ್ತೆ. ಆ ಸುದ್ದಿ ಆದಂಥ ಸಂದರ್ಭದಲ್ಲಿ ಕ್ಯಾಬಿನೆಟ್ನಲ್ಲಿ ಒಂದಿಷ್ಟು ಮಾತುಕತೆ ನಡೆಸಿ ಒಂದಿಷ್ಟು ವಾದ ವಿವಾದಗಳಾಗುತ್ತೆ. ಪ್ರಮುಖವಾಗಿ ಒಬ್ಬರು ನಾಯಕರು ಈ ರೀತಿಯಾಗಿ ಮಾಡ್ತಾರೆ, ಆ ರೀತಿಯಾಗಿ ಮಾಡ್ತಾರೆ, ಒಂದಿಷ್ಟು ಮಾತುಗಳು ಕೇಳಿಬರುತ್ತೆ. ಅದೇ ಸಂದರ್ಭದಲ್ಲಿ ಆ ಹಗರಣದಲ್ಲಿ ಸಿಲುಕಿ ಕ್ಯಾಬಿನೆಟ್ ಸಚಿವ ಸ್ಥಾನಕ್ಕೆ ಒಂದಿಷ್ಟು ರಾಜೀನಾಮೆ ಕೊಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನೋಡಿ, ಇತ್ತೀಚೆಗಷ್ಟೇ ಮೇಟಿ ಅವರನ್ನು ಖಾಸಗಿ ಆಸ್ಪತ್ರೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಭೇಟಿಯಾಗಿದ್ದರು. ಪ್ರಮುಖವಾಗಿ ಗಮನಿಸ್ತಾ ಇದ್ದೀರಾ, ಮೇಟಿ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ರು, ಆರೋಗ್ಯ ವಿಚಾರಿಸಿದ್ರು. ಆದರೆ ಇದೀಗ ಅವರಿಲ್ಲ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಪ್ರಮುಖವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಹಿರಿಯ ಶಾಸಕರು ಅಂತಾನೆ, ಯಾಕಂದರೆ ಈ ಬಾರಿ ಕೂಡ ಕ್ಯಾಬಿನೆಟ್ನಲ್ಲಿ ಒಂದಿಷ್ಟು ಸಚಿವ ಸಂಪುಟ ಪುನರ್ರಚನೆ ವಿಚಾರದಲ್ಲೂ